ಕೆಆರ್ ಕ್ಷೇತ್ರದ ವಾರ್ಡ್ ನಂಬರ್ ಐವತ್ತೊಂದರ ಕಾಂಗ್ರೆಸ್ ಯುವ ಮುಖಂಡರಾದ ಮಲ್ಲೇಶ್ ರವರ ಹುಟ್ಟುಹಬ್ಬದ ಅಂಗವಾಗಿ ಮಲ್ಲೇಶ್ ಸ್ನೇಹ ಬಳಗದ ವತಿಯಿಂದ ವಾರ್ಡ್ನ ಜನರ ಆರೋಗ್ಯ ದೃಷ್ಟಿಯಿಂದ ಗೆಳೆಯರು ಒಟ್ಟುಗೂಡಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದ್ದಾರೆ. ಮೈಸೂರಿನ ಅಗ್ರಹಾರ ರಾಮಾನುಜ ರಸ್ತೆಯಲ್ಲಿರುವ ಉದ್ಯಾನವನದಲ್ಲಿ ಜೀವಧಾರೆ ರಕ್ತದಾನ, ಸ್ಪಂದನಾ ಆಸ್ಪತ್ರೆ, ಬೃಂದಾವನ ಆಸ್ಪತ್ರೆ ಸಹಯೋಗದಲ್ಲಿ ಉಚಿತ ಬೃಹತ್ ಆರೋಗ್ಯ ಕಣ್ಣಿನ ತಪಾಸಣೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಲ್ಲೇಶ್ ರವರು, ಇಂದು ನನ್ನ ಹುಟ್ಟುಹಬ್ಬವನ್ನು ಸ್ನೇಹಿತರು ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ಕಣ್ಣಿನ ತಪಾಸಣೆ ಶಿಬಿರದ ಮೂಲಕ ನನಗೆ ಉಡುಗೊರೆ ನೀಡಿದ್ದಾರೆ. ಇವರಿಗೆಲ್ಲ ಧನ್ಯವಾದ ತಿಳಿಸುತ್ತೇನೆ ಎಂದರು. ಮುಂದುವರೆದು ಮಾತನಾಡಿದ ಅವರು, ಕಳೆದ ನಾಲ್ಕು ವರ್ಷಗಳಿಂದ ಐವತ್ತೊಂದನೇ ವಾರ್ಡ್ನಲ್ಲಿ ಸಮಾಜ ಸೇವೆಯಲ್ಲಿ ತೊಡಗಿದ್ದೇನೆ. ಜನರು ನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧಿಸುವಂತೆ ಹೇಳುತ್ತಿದ್ದಾರೆ. ನಾನು ಕೂಡ ಚುನಾವಣೆಯಲ್ಲಿ ಸ್ಪರ್ಧಿಸಲು ನಿರ್ಧರಿಸಿದ್ದೇನೆ ಎಂದರು. ನೂರಾರು ಮಂದಿ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರೆ ಮೂವತ್ತೈದಕ್ಕೂ ಹೆಚ್ಚು ಮಂದಿ ರಕ್ತದಾನ ಮಾಡಿದ್ದಾರೆ. ಇದರ ಜೊತೆಗೆ ಉಚಿತವಾಗಿ ಸೀನಿಯರ್ ಸಿಟಿಜನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ ಆರೋಗ್ಯ ಕಾರ್ಡನ್ನು ಸಾರ್ವಜನಿಕರಿಗೆ ಮಾಡಿಸಿಕೊಡಲಾಗಿದೆ. ಒಟ್ಟು ಈ ಶಿಬಿರದಲ್ಲಿ ಮುನ್ನೂರೈವತ್ತಕ್ಕೂ ಹೆಚ್ಚು ಮಂದಿ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಂಬಿಕಾ ಮಲ್ಲೇಶ್, ಶಿವಶಂಕರ್, ಚಂದ್ರಶೇಖರ್, ಶ್ರೇಯಸ್, ಚೇತನ್, ಮಧು, ಸ್ನೇಹ, ಮಣಿ, ಯಶವಂತ್ ಸೇರಿದಂತೆ ಇತರರು ಭಾಗಿಯಾಗಿದ್ದರು.
ರೋಡು ಏರಲ್ಲ, ಯಾವ ರೋಡು?
Bhargav, B H A R G A V, twenty three.
Okay, thank you.
ಹಾ ಸರ್, ನನ್ನ ಸ್ನೇಹಿತರು ಇವತ್ತು ನನ್ನ ಹುಟ್ಟಿದ ದಿನ ಇವತ್ತು. ಆಕ್ಚುಲಿ ನನಗೆ ಹುಟ್ಟುಹಬ್ಬ ಅಂದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಈ ಸಲ ಎಲ್ಲಾ ಹುಡುಗರುಗಳು ಸೇರಿ ನಂಗೆ ಬ್ಲಡ್ ಕ್ಯಾಂಪ್, ಜೀವಧಾರೆಯಿಂದ ಬ್ಲಡ್ ಕ್ಯಾಂಪ್ ಇಂದ, ಮತ್ತೆ ಸ್ಪಂದನ ಆಸ್ಪತ್ರೆಯಿಂದ, ಮತ್ತೆ ಬೃಂದಾವನ ಹಾಸ್ಪಿಟಲ್, ಮೂರು ಜನ ಹಾಸ್ಪಿಟಲ್ ಸಹಯೋಗದಿಂದ ಬ್ಲಡ್ ಕ್ಯಾಂಪ್ ಮತ್ತೆ ಆರೋಗ್ಯ ತಪಾಸಣೆ ಮತ್ತೆ ಹೆಲ್ತ್ ಕಾರ್ಡ್ ಮತ್ತೆ ಆಯುಷ್ಮಾನ್ ಕಾರ್ಡ್ ಮತ್ತೆ ಸೀನಿಯರ್ ಸಿಟಿಜನ್ ಕಾರ್ಡ್ ಎಲ್ಲ ದಯವ- ಇವತ್ತೆಲ್ಲ ಮಾಡಿದ್ದಾರೆ. ಎಲ್ಲ ಜನ ತುಂಬಾ ಸಹಕರಿಸಿದ್ದಾರೆ. ನಮ್ಮಿಂದ ಮುನ್ನೂರಿಂದ ಮುನ್ನೂರೈವತ್ತು ಜನ ಜನ ಬಂದು ಹೆಲ್ತ್ ಕಾರ್ಡ್ ಎಲ್ಲ ಮ- ಪಡ್ಕೊಂಡಿದ್ದಾರೆ. ಮತ್ತೆ ಆರೋಗ್ಯ ತಪಾಸಣೆದನ್ನೆಲ್ಲ ಅದನ್ನು ಪಡ್ಕೊಂಡಿದ್ದಾರೆ, ಯೂಸ್ ಮಾಡ್ಕೊಂಡಿದ್ದಾರೆ.
ಮತ್ತೆ ಬ್ಲಡ್ ಬ್ಯಾಂಕ್ ಒಂದು ಮೂವತ್ ಮೂವತ್ತೈದು ಜನ ಬ್ಲಡ್ ಕೊಟ್ಟಿದ್ದಾರೆ ಹುಡುಗರೆಲ್ಲ ನಿಂತ್ಕೊಂಡು. ಇದನ್ನೆಲ್ಲ ನೋಡ್ತೀನಿ, ನಂಗೆ ಒಂದು ತುಂಬಾ ಖುಷಿ ಆಗುತ್ತೆ. ನಾನು ಏನೋ ಒಂದು ಕೆಲಸ ಮಾಡ್ಬೇಕು ಅಂದ್ರೆ ನನ್ನ ಸ್ನೇಹಿತರು ನನಗೆ ಪ್ರತಿಯೊಂದು, ನಾನು ಯಾವಾಗ್ಲೂ ಇದೇ ಮಾತು ಹೇಳೋದು. ನಾನು ಇವತ್ತೊಂದು ಹೆಸರು ಮಾಡಿ ಗುರುತಿಸ್ಕೊತಾ ಇದೀನಿ ಅಂದ್ರೆ, ಮಲ್ಲೇಶ್ ಅಂತ ಗುರುತಿಸ್ಕೊತಾ ಇದೀನಿ ಅಂದ್ರೆ ಅದು ನನ್ನ ಸ್ನೇಹಿತರು. ಅವ್ರು ಇಲ್ದೇನೆ ನಾನು ಏನು ಮಾಡಕ್ಕಾಗಿಲ್ಲ. ಅವರಿಂದ ನನ್ಗೆಲ್ಲ ಇವತ್ತು ಒಂದೊಂದು ದಾರಿ ಕಾಣ್ತಾ ಇರೋದು. ಸೊ ಇದಕ್ಕೆ ನಾನು ಅವ್ರಿಗೆ ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ. ಮತ್ತೆ ನನ್ನ ಬರ್ತಾರೆ ಈ ತರ ಆಚರಿಸ್ತಾರೆ, ನಾನು ಯಾವತ್ತೂ ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಯಾಕಂದ್ರೆ ಸ್ನೇಹಿತರು ನಮ್ಗೆಲ್ಲ, ಅದರಿಂದ ಅವ್ರನ್ನ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಎಷ್ಟು ಜನಕ್ಕೆ ಹೆಲ್ತ್ ಕ್ಯಾಂಪ್ ಇದು ಮಾಡಿದ್ರು?
ಸರ್, ಮಿನಿಮಮ್ ಮುನ್ನೂರೈವತ್ತು ಜನ ಚೆಕ್ ಮಾಡ್ಸಿದ್ದಾರೆ. ಬ್ಲಡ್ ಒಂದ ಮೂವತ್ತು ಜನ, ಮೂವತ್ತೈದು ಜನ ಹತ್ರ ಬ್ಲಡ್ ಕೊಟ್ಟಿದ್ದಾರೆ. ಮತ್ತೆ ಆಯುಷ್ಮಾನ್ ಕಾರ್ಡು ಮತ್ತೆ ಸೀನಿಯರ್ ಸಿಟಿಜನ್ ಕಾರ್ಡು ಅದೊಂದು ನೂರೈವತ್ತು ಜನ ಕ್ರಾಸ್ ಆಗಿದೆ ಸರ್.
ಮುಂದೆ ಏನು ಕಾರ್ಯಕ್ರಮ ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಸರ್, ಎಲ್ಲ ಸ್ನೇಹಿತರು ಏನ್ ಹೇಳ್ತಾರೆ ಅದಕ್ಕೆ ನಾನು ರೆಡಿ ಇದ್ದೀನಿ ಸರ್.
ತಾವು ಸರ್ ಮುಂದಿನ ಈ ತಾವು ಸ್ಪರ್ಧೆಯ ಆಕಾಂಕ್ಷಿನ ತಾವು?
ಮುಂದಿನ ನಗರ ಪಾಲಿಕೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತೀರಾ ಅಂತ ಹೇಳ್ತಾ ಇದಾರೆ.
ಹ್ಞೂ ಸರ್, ತುಂಬ ನಾನು ಇಲ್ಲಿಂದ ತ್ರೀ ಫೋರ್ ಇಯರ್ಸ್ ಇಂದಾನು ಕೂಡ ಕಂಟಿನ್ಯೂಸ್ಲಿ ಗ್ರೌಂಡ್ ವರ್ಕ್ ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ನಮ್ಗೆ ಯಾವುದೇ ತರ ಕಾರ್ಪೊರೇಷನ್ ನಿಂತ್ಕೋಬೇಕು ಅಂತ ಅವಾಗಿಂದ ಆಸೆ ಇರಲಿಲ್ಲ. ಬಟ್ ಇತ್ತೀಚೆಗೆ ಜನ ಎಲ್ಲ ಹೇಳೋದ್ರಿಂದ ನೋಡಿ ನನಗೊಂದ್ ಸ್ವಲ್ಪ ಆಸೆ ಬಂದಿದೆ. ಅದನ್ನ ನಾನು ಜನಕ್ಕೆ ಕೆಲಸ ಮುಖಾಂತರ ಮಾಡ್ತೀನಿ. ನಂದೇನಿದ್ರು ಕೆಲಸ ಮಾಡಿ ಗುರುತಿಸ್ಕೊಂಡು ಆಮೇಲೆ ಅವ್ರ ಹತ್ರ ಮುಂದೆ ರಾಜಕೀಯ ಹೋಗ್ಬೇಕು ಅಂತ ಆಸೆ ಪಡ್ತಾ ಇದ್ದೀನಿ.
ಇಂಡಿಪೆಂಡೆಂಟ್ ಆಗಿ ಹೋಗ್ತೀರಾ ಪಕ್ಷದ ಕಡೆ?
ಇಲ್ಲ ಸರ್, ನಾನು ಆಲ್ರೆಡಿ ಕಾಂಗ್ರೆಸ್ ಅಲ್ಲಿ, ಯೂತ್ ಕಾಂಗ್ರೆಸ್ ಅಲ್ಲಿ ಸೆವೆನ್ ಇಯರ್ಸ್ ಇಂದ ಮೈಸೂರು ಜನರಲ್ ಸೆಕ್ರೆಟರಿ ವರ್ಕ್ ಮಾಡ್ತಾ ಇದ್ದೀನಿ, ಪ್ರಧಾನ ಕಾರ್ಯದರ್ಶಿಯಾಗಿ. ಈಗ ರೀಸೆಂಟ್ ಆಗಿ ಒಂದು ಯೂತ್ ಕಾಂಗ್ರೆಸ್ ಎಲೆಕ್ಷನ್ ನಡೀತು. ಅದೇ ಕೆ ಆರ್ ಕ್ಷೇತ್ರದಿಂದ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೀನಿ ಸರ್. ಅದಿನ್ನೂ ರಿಸಲ್ಟ್ ಬಂದಿಲ್ಲ. ಆದಷ್ಟು ನಾನು ಕಾಂಗ್ರೆಸ್ ಇಂದಾನೇ ಟ್ರೈ ಮಾಡ್ತೀನಿ ಸರ್.
ಎಷ್ಟನೇ ವಾರ್ಡಿಗೆ ಹಾಕೋದು?
ಸರ್, ಐವತ್ತೊಂದನೇ ವಾರ್ಡಿಗೆ ನಾನು ಸೇವಾಕಾಂಕ್ಷಿ ಆಗಿದ್ದೀನಿ ಸರ್.
Nandini, Bharat news T V, Mysore.